ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ROYALMAN ಪುರುಷೋತ್ತಮ್ ಮಾತಾಡ್ತೀನಿ. ನಿಮ್ಮ ವಾಹನಗಳ ಮೇಲೆ Traffic fine ಇದೆಯೇ? ಹಾಗಾದರೆ ಇನ್ನೇಕೆ ತಡ, ಬನ್ನಿ. ನಮ್ಮ ಸರ್ಕಾರ Traffic fine ಮೇಲೆ ಶೇಕಡ ಐವತ್ತರಷ್ಟು ಡಿಸ್ಕೌಂಟ್ ಆಫರ್ ಕೊಟ್ಟಿದೆ. ಇದ್ರ ಬಗ್ಗೆ ಅಧಿಸೂಚನಾ ಪಟ್ಟಿಯಲ್ಲಿ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಡಿಸ್ಕೌಂಟನ್ನು ಪಡೆಯಬಹುದಾಗಿದೆ. ಸ್ನೇಹಿತರೆ, ನೀವು ವಾಸ ಇರುವ ಹತ್ತಿರದ ಯಾವುದಾದರೂ ಪೊಲೀಸ್ ಠಾಣೆಗೆ ಹೋಗಿ ಅಥವಾ ಟ್ರಾಫಿಕ್ ಪೊಲೀಸ್ ಠಾಣೆಗೆ ಹೋಗಿ ಫೈನ್ ಕಟ್ಟಿ. ಸಾವಿರ ರೂಪಾಯಿ ಫೈನ್ ಆಗಿದ್ದರೆ ಡಿಸ್ಕೌಂಟ್ ಕಳೆದು ಐನೂರು ರೂಪಾಯಿಗಳನ್ನು ಮಾತ್ರ ಕಟ್ಟಬೇಕಾಗಿದೆ. ಹೋಗಿ ಕಟ್ಟಿ. ಮತ್ತು ರಸೀದಿ ಪಡೆಯುವುದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಫೈನ್ ಹೇಗೆ ಕಟ್ಟೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನಿಮ್ಮ ಮನೆಗೆ ಯಾವುದಾದ್ರೂ ಪೊಲೀಸ್ ಠಾಣೆಯಿಂದ ಮೆಸೇಜ್ ಬಂದಿದ್ದರೆ ಅಥವಾ ಪೋಸ್ಟಿಂದ ಬಂದಿದ್ದರೆ ಅದನ್ನು ತೆಗೆದುಕೊಂಡು ಹೋಗಿ ಪೊಲೀಸರಿಗೆ ತೋರಿಸಿ ಮತ್ತು ಫೈನ್ ಕಟ್ಟಿ. ನೀವೇನಾದ್ರೂ ಹೈವೇಲಿ ಹೋಗಬೇಕಾದ್ರೆ ಮೈಸೂರು, ಬೆಂಗಳೂರು, ಹುಬ್ಳಿ, ಧಾರವಾಡ ಅಥವಾ ಜಿಲ್ಲಾ ಕೇಂದ್ರಗಳಲ್ಲಿ ವಾಹನ ಚಾಲನೆ ಮಾಡಬೇಕಾದ್ರೆ ಏನಾದರೂ ಸಿಗ್ನಲ್ ಜಂಪ್ ಮಾಡಿದರೆ ಅಥವಾ ತ್ರಿಬಲ್ ರೈಡಿಂಗ್ ಹೋಗಿದರೆ ಅಥವಾ ಲೇನ್ ವೈಲೇಷನ್ ಮಾಡಿದರೆ, ವಿತೌಟ್ ಸೀಟ್ ಬೆಲ್ಟ್ ಹೋಗಿದ್ದರೆ, ವಿತೌಟ್ ಹೆಲ್ಮೆಟ್ ಹೋಗಿದರೆ, ವಾಹನ ಚಾಲನೆ ಮಾಡಬೇಕಾದ್ರೆ ಮೊಬೈಲ್ ಫೋನ್ ಏನಾದರೂ ಬಳಸಿದರೆ ಅಥವಾ ಓವರ್ ಸ್ಪೀಡ್ ಹೋಗಿದರೆ ನಿಮ್ಮ ವಾಹನಕ್ಕೆ ಫೈನ್ ಬಿದ್ದಿರ್ತದೆ. ದಯಮಾಡಿ ಈ ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಸಂಪರ್ಕ ಮಾಡಿ ಫೈನ್ ಕಟ್ಟಿ ರಸೀದಿ ಪಡೆಯಿರಿ. ಇತ್ತೀಚಿನ ದಿನಗಳಲ್ಲಿ ಸಿಗ್ನಲ್ ಜಂಪ್ ಮಾಡೋದು, ತ್ರಿಬಲ್ ರೈಡಿಂಗ್ ಹೋಗೋದು, ಯೂಸಿಂಗ್ ಮೊಬೈಲ್ ಫೋನ್ ಬಳಸೋದು, ಸೀಟ್ ಬೆಲ್ಟ್ ಹಾಕ್ದೆ ಹೋಗೋದು, ಹೆಲ್ಮೆಟ್ ಹಾಕ್ದೆ ಹೋಗೋದು, ಈ ಥರದ ಪ್ರಕರಣಗಳು ತುಂಬ ಹೆಚ್ಚಾಗ್ತಾ ಇದ್ದಾವೆ. ಸ್ನೇಹಿತರೆ, ದಯಮಾಡಿ ಟ್ರಾಫಿಕ್ ರೂಲ್ ಪಾಲಿಸಿ, ಜನಗಳ ಜೀವ ಉಳಿಸಿ. ನೀವುಗಳೇನಾದ್ರೂ ಹೈವೇ ರಸ್ತೆಯಲ್ಲಿ ಹೋಗಬೇಕಾದ್ರೆ ನಾವು ಹೇಗೆ ಬೇಕಾದರೂ ಹೋಗ್ಬೋದು, ಫೈನ್ ಬೀಳಲ್ಲ ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ. ಎಲ್ಲ ಮೇನ್ ರೋಡ್ಗಳಲ್ಲೂ ಸಹ ಎ ಐ ಕ್ಯಾಮ್ರಾಗಳನ್ನು, ಅಂದರೆ ಆರ್ಟಿಫಿಷಿಯಲ್ ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರೆ. ಆ ಕ್ಯಾಮರಾಗಳು ನಿಮ್ಮ ವಾಹನದ ಮೇಲೆ ಕಣ್ಗಾವಲಿಟ್ಟಿರುತ್ತವೆ. ನೀವು ಯಾವಾಗ ರೂಲ್ಸ್ ಬ್ರೇಕ್ ಮಾಡ್ತೀರಿ ಆವಾಗ ಅದು ತನ್ನಷ್ಟಕ್ಕೆ ತಾನೇ ಸ್ವಯಂಚಾಲಿತವಾಗಿ ನಿಮ್ಮ ವಾಹನದ ಮೇಲೆ ಪ್ರಕರಣ ದಾಖಲಿಸಿ ನಿಮ್ಮ ಮೊಬೈಲ್ಗೆ ಅಥವಾ ನಿಮ್ಮ ಮನೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಮಾಹಿತಿಯನ್ನು ಕಳುಹಿಸುತ್ತದೆ. ಆದುದರಿಂದ ನೀವು ನಿಮ್ಮ ವಾಹನದ ಮೇಲೆ ಬಿದ್ದಿರುವ ಪ್ರಕರಣದ ಮೆಸೇಜನ್ನು ತೆಗೆದುಕೊಂಡು ಹೋಗಿ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಅಥವಾ ಸಂಚಾರಿ ಪೊಲೀಸ್ ಠಾಣೆಗೆ ಹೋಗಿ ತೋರಿಸಿ ಫೈನ್ ಕಟ್ಟಿ ರಸೀದಿ ಪಡೆಯಿರಿ. ಸ್ನೇಹಿತರೆ, ನೀವುಗಳು ನಿಮ್ಮ ಮೋಟ್ರ್ ಸೈಕಲ್ನಲ್ಲಿ ಚಾಲನೆ ಮಾಡುತ್ತಾ ಹೋಗುವಾಗ ದಯಮಾಡಿ ಮರೆಯದೆ ಹೆಲ್ಮೆಟ್ ಬಳಸಿ. ತಾವೇನಾದರೂ ಹೆಲ್ಮೆಟ್ ಇಲ್ಲದೆ ವಾಹನ ಚಾಲನೆ ಮಾಡ್ತಾ ಹೋಗ್ತಾ ಇದ್ದರೆ ಅಕಸ್ಮಾತ್ ಅಪಘಾತವಾದರೆ ನೀವು ಕೆಳಕ್ಕೆ ಬಿದ್ದಾಗ ರಸ್ತೆಗೆ ಬಡಿಯುವುದು ಮೊದಲು ನಿಮ್ಮ ತಲೆಯಾಗಿರುತ್ತದೆ. ನಿಮ್ಮ ತಲೆಯನ್ನು ರಕ್ಷಿಸಿಕೊಳ್ಳಿ. ನಿಮ್ಮನ್ನು ಆಶ್ರಯಿಸಿರುವ ನಿಮ್ಮ ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ನಿಮಗಾಗಿ ಮನೆಯಲ್ಲಿ ಕಾಯುತ್ತಿರುತ್ತಾರೆ. ಹೆಲ್ಮೆಟ್ ಹಾಕುವುದು ಉತ್ತಮ. ಸ್ನೇಹಿತರೆ, ಅಪಘಾತದಿಂದ ಕೈ ಕಾಲುಗಳಿಗೆ ಪೆಟ್ಟಾದರೆ ಪರವಾಗಿಲ್ಲ, ಆದರೆ ತಲೆಗೆ ಪೆಟ್ಟು ಬಿದ್ದರೆ ಮೊದಲು ನಿಮ್ಮ ಮೆದುಳು ನಿಷ್ಕ್ರಿಯವಾಗುತ್ತದೆ. ದಯಮಾಡಿ ಒಂದು ಬಾರಿ ಯೋಚಿಸಿ, ನಿಮ್ಮ ಮಕ್ಕಳು ಮತ್ತು ಫ್ಯಾಮಿಲಿಗಾಗಿ ಹೆಲ್ಮೆಟನ್ನು ಬಳಸುವುದು ಉತ್ತಮ ಅಲ್ವಾ? ಸ್ನೇಹಿತರೆ, ನೀವು ಬಳಸುವ ಹೆಲ್ಮೆಟ್ I S I mark ಇರುವ ಹೆಲ್ಮೆಟ್ ಆಗಿರಲಿ. ನೀವುಗಳು ಯಾವುದೇ ಕಾರಣಕ್ಕೂ ಸಿಗ್ನಲ್ ಲೈಟ್ ಜಂಪ್ ಮಾಡಬೇಡಿ. ಏನು ಒಂದೆರಡು ನಿಮಿಷ ನಿಂತು ಹೊರಡಿ. ಒಂದೆರಡು ನಿಮಿಷ ನಿಲ್ಲೋದ್ರಲ್ಲಿ ನೀವು ಸಾಧಿಸುವುದು ಏನೂ ಇರುವುದಿಲ್ಲ. ನಿಮ್ಮ ಜೀವ ಅತ್ಯಮೂಲ್ಯವಾಗಿದೆ. ಸ್ನೇಹಿತರೆ, ನೀವುಗಳು ವೆಹಿಕಲನ್ನು ಓಡಿಸ್ತಾ ಇದ್ದೀರಿ ಅಥವಾ ಚಾಲನೆ ಮಾಡ್ತಾ ಇದ್ದೀರಿ ಅಂದರೆ Traffic rules ಬಗ್ಗೆ ತಿಳಿದುಕೊಳ್ಳಲೇಬೇಕು. ನೋಡಿ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಟ್ರಾಫಿಕ್ ಸಿಗ್ನಲ್ ಲೈಟು ಕಾಣಿಸ್ತಾ ಇದ್ದಾವೆ. ರೆಡ್ ಲೈಟ್ ಬಿದ್ದಾಗ ನಿಲ್ಲಿ, ಯೆಲ್ಲೋ ಲೈಟ್ ಆದಾಗ ರೆಡಿಯಾಗಿರಿ, ಗ್ರೀನ್ ಲೈಟ್ ಬಿದ್ದಾಗ ದಯಮಾಡಿ ಹೊರಡಿ. ಸ್ನೇಹಿತರೆ, ರಸ್ತೆಗಳಲ್ಲಿ ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಫೋನನ್ನು ಯಾವುದೇ ಕಾರಣಕ್ಕೂ ಬಳಸಬೇಡಿ. ಇದರಿಂದ ನಿಮ್ಮ ದೃಷ್ಟಿ ಮತ್ತು ಮನಸ್ಸು ಅಥವಾ ನಿಮ್ಮ ಗಮನ ಮೊಬೈಲ್ ಮೇಲಿದ್ದಾಗ ಎದುರಿಗೆ ಬರುವ ವಾಹನವಾಗಲಿ ಅಥವಾ ರಸ್ತೆಯಲ್ಲಿ ಮುಂದೆ ಬರುವ ವ್ಯಕ್ತಿಯಾಗಲಿ ನಿಮಗೆ ಕಾಣಿಸುವುದಿಲ್ಲ. ಆ ಸಮಯದಲ್ಲಿ ಅಪಘಾತವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಅಪಘಾತದಿಂದಾಗಿ ಜೀವ ಕಳೆದುಕೊಳ್ಳುವ ಸಾಧ್ಯತೆಯೂ ಕೂಡ ಹೆಚ್ಚಾಗಿರ್ತದೆ. ಆದುದರಿಂದ ಮೊಬೈಲ್ ಬಳಸದೆ ದಯಮಾಡಿ ಜಾಗ್ರತೆಯಿಂದ ನಿಮ್ಮ ವಾಹನವನ್ನು ಚಾಲನೆ ಮಾಡಿ. ರಸ್ತೆಯಲ್ಲಿ ಆದ ಅಪಘಾತಕ್ಕೆ ನೀವೇ ಸಂಪೂರ್ಣ ಜವಾಬ್ದಾರಿಯಾಗಿರುತ್ತೀರಿ. ಮೊಬೈಲ್ ಬಳಕೆ ಮಾಡಿ ಅಪಘಾತವಾದಲ್ಲಿ ನಿಮಗೆ ಇನ್ಸುರೆನ್ಸ್ ಕಂಪ್ನಿಯವರು ಯಾವುದೇ ಕಾರಣಕ್ಕೂ ಇನ್ಸುರೆನ್ಸನ್ನು ನೀಡುವುದಿಲ್ಲ. ಆದುದರಿಂದ ನೀವುಗಳು ನಿಮ್ಮ ವಾಹನ ಚಾಲನೆ ಮಾಡಬೇಕಾದ್ರೆ ಮೊಬೈಲ್ ಫೋನನ್ನು ಬಳಸಲೇಬೇಡಿ. ಆ ರೀತಿ ಏನಾದರೂ ಬಳಸುವ ಮುನ್ನ ನಿಮ್ಮ ಕುಟುಂಬದ ಬಗ್ಗೆ ಒಮ್ಮೆ ಯೋಚಿಸಿ ನೋಡಿ. ಸ್ನೇಹಿತರೆ, ಮೋಟಾರ್ ಸೈಕಲ್ ಇರುವುದು ಕೇವಲ ಎರಡು ಜನ ಹೋಗೋದಕ್ಕೆ ಮಾತ್ರ. ನೀವುಗಳು ನಿಮ್ಮ ಮೋಟಾರ್ ಸೈಕಲ್ನಲ್ಲಿ ತ್ರಿಬಲ್ ರೈಡಿಂಗ್ ಹೋಗುವುದು ಸೂಕ್ತವೇ? ಆಗಿದ್ದ ಮೇಲೆ ನೀವುಗಳು ಏಕೆ ತ್ರಿಬಲ್ ರೈಡಿಂಗ್ ಹೋಗಬೇಕು? ದಯಮಾಡಿ ಇನ್ನು ಮುಂದೆ ತ್ರಿಬಲ್ ರೈಡಿಂಗ್ ಹೋಗುವುದನ್ನು ನಿಲ್ಲಿಸಿ.
ಸ್ನೇಹಿತರೆ, ಇತ್ತೀಚೆಗಂತೂ ತ್ರಿಬಲ್ ರೈಡಿಂಗ್ ಹಾವಳಿ ಹೆಚ್ಚಾಗಿದೆ. ಅದರಲ್ಲೂ ಕಾಲೇಜು ಮಕ್ಕಳು ಹಾಗೂ ಹೈಸ್ಕೂಲ್ ಮಕ್ಕಳು ಹೆಚ್ಚಾಗಿ ತ್ರಿಬಲ್ ರೈಡಿಂಗ್ ಹೋಗುತ್ತಿದ್ದಾರೆ. ದಯಮಾಡಿ ನಿಮ್ಮ ಮಕ್ಕಳಿಗೆ ಹೇಳಿ, ತ್ರಿಬಲ್ ರೈಡಿಂಗ್ ಹೋಗುವುದು ಸರಿಯಲ್ಲ ಎಂದು. ನೀವುಗಳೇನಾದರೂ ತ್ರಿಬಲ್ ರೈಡಿಂಗ್ ಹೋಗಬೇಕಾದ್ರೆ ಅಪಘಾತವಾಗಿ ಸಾವು ಸಂಭವಿಸಿದರೆ ಅಥವಾ ತೀವ್ರತರನಾದ ಗಾಯಗಳಾದರೆ ಸರ್ಕಾರದಿಂದ ಯಾವುದೇ ರೀತಿಯ ಅಥವಾ ವಿಮಾ ಕಂಪ್ನಿಯಿಂದ ಇನ್ಸುರೆನ್ಸ್ ಬರುವುದಿಲ್ಲ. ಸ್ನೇಹಿತರೆ, ರಸ್ತೆಯಲ್ಲಿ ಹೋಗಬೇಕಾದ್ರೆ ಲೇನ್ ವಯೋಲೇಷನ್ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಹೈವೇ ರಸ್ತೆಗಳಲ್ಲಿ ನೀವು ಹೋಗಬೇಕಾದ್ರೆ ಈ ರೀತಿ ಏನಾದರೂ ಮಾಡಿದ್ರೆ ಅಪಘಾತವಾಗುವ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ. ನೀವುಗಳು ಒಂದು ಲೇನಿಂದ ಇನ್ನೊಂದು ಲೇನ್ಗೆ ಹೋಗ್ತಾ ಇದ್ದೀರಿ ಅಂತಂದರೆ ಹಿಂದೆ ಯಾವುದಾದ್ರೂ ವಾಹನ ಬರ್ತಾ ಇದೆಯಾ, ಎಷ್ಟು ದೂರದಲ್ಲಿದೆ ಎನ್ನುವುದನ್ನು ಗಮನಿಸಿ ನಂತರ ಇಂಡಿಕೇಟರ್ ಹಾಕಿಕೊಂಡು ರಸ್ತೆಯ ಲೇನನ್ನು ಕ್ರಾಸ್ ಮಾಡಿ. ಇಲ್ಲದೇ ಹೋದಲ್ಲಿ ಹಿಂದಿನಿಂದ ಯಾವುದಾದರೂ ಒಂದು ವಾಹನ ಬಂದು ನಿಮ್ಮ ವಾಹನಕ್ಕೆ ಡಿಕ್ಕಿಯಾಗುವುದಂತೂ ಖಂಡಿತ. ಈ ರೀತಿಯ ಅಪಘಾತದಿಂದ ಹೆಚ್ಚಿನ ಸಾವು ನೋವುಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ದಯಮಾಡಿ ಸ್ನೇಹಿತರೆ, ನೀವು ಅಪಘಾತವನ್ನು ತಪ್ಪಿಸಿ. ಸ್ನೇಹಿತರೆ, ನಿಮ್ಮ ವಾಹನಗಳನ್ನು ಚಲಾಯಿಸುವಾಗ ನಿಮ್ಮ ವಾಹನದ ಸೀಟ್ ಬೆಲ್ಟನ್ನು ಧರಿಸಿಯೇ ನಿಮ್ಮ ವಾಹನವನ್ನು ಚಾಲನೆ ಮಾಡಿ. ನೀವೇನಾದರೂ ಸೀಟ್ ಬೆಲ್ಟ್ ಹಾಕದೆ ವಾಹನ ಚಾಲನೆ ಮಾಡಿ ಅಪಘಾತವಾದಲ್ಲಿ ನಿಮ್ಮ ಕಾರಿನ ಅಥವಾ ನಿಮ್ಮ ವಾಹನದ ಏರ್ ಬ್ಯಾಗ್ ಯಾವುದೇ ಕಾರಣಕ್ಕೂ ಓಪನ್ ಆಗುವುದಿಲ್ಲ. ಆಗ ಸಾವು ಸಂಭವಿಸುವ ಅಥವಾ ತೀವ್ರ ಸ್ವರೂಪದ ಗಾಯಗಳಾಗುವ ಸಾಧ್ಯತೆಗಳು ಇರುತ್ತವೆ. ಸ್ನೇಹಿತರೆ, ನಾವುಗಳು ವಾಹನ ಚಾಲನೆ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ ಸ್ನೇಹಿತರೆ. ಆದುದರಿಂದ ದಯಮಾಡಿ ನಿಮ್ಮ ವಾಹನ ಚಾಲನೆ ಮಾಡಬೇಕಾದ್ರೆ ಸೀಟ್ ಬೆಲ್ಟ್ ಧರಿಸಿಯೇ ಚಾಲನೆ ಮಾಡಿ. ಸ್ನೇಹಿತರೆ, ನೀವು ನಿಮ್ಮ ವಾಹನ ಚಾಲನೆ ಮಾಡುವಾಗ ಯಾವುದೇ ಕಾರಣಕ್ಕೂ ಮದ್ಯ ಸೇವನೆ ಮಾಡಿ ವಾಹನ ಚಾಲನೆ ಮಾಡಬೇಡಿ ಮತ್ತು ಮದ್ಯ ಸೇವನೆ ಮಾಡುತ್ತಾ ವಾಹನ ಚಾಲನೆ ಮಾಡಬೇಡಿ. ಮದ್ಯ ಸೇವನೆ ಮಾಡಿದಾಗ ನಮ್ಮ ಮೆದುಳಿನ ನರವ್ಯೂಹದ ಮೇಲೆ ಪರಿಣಾಮ ಬೀರುತ್ತದೆ. ಆಗ ನಾವು ಯಾವ ರೀತಿ ವಾಹನ ಚಾಲನೆ ಮಾಡುತ್ತಿದ್ದೇವೆ ಎಂದು ನಮಗೆ ಅರಿವಿರುವುದಿಲ್ಲ. ಕಾಲುಗಳು ಮತ್ತು ಕೈಗಳು ಸ್ವಾಧೀನ ಕಳೆದುಕೊಂಡಿರುತ್ತವೆ. ಆದುದರಿಂದ ದಯಮಾಡಿ ವಾಹನವನ್ನು ಚಾಲನೆ ಮಾಡುವಾಗ ಮದ್ಯ ಸೇವನೆ ಮಾಡಬೇಡಿ. ನಿಮ್ಮ ವಾಹನಗಳ R C card, D L, insurance ಸರಿಯಾಗಿದೆಯೇ ನೋಡಿಕೊಳ್ಳಿ. ಯಾವುದಾದರೂ ಡಾಕ್ಯುಮೆಂಟ್ ಇಲ್ಲ ಅಂತಂದರೆ ಇನ್ಸುರೆನ್ಸ್ ಕಂಪ್ನಿಯವರು ಇನ್ಸುರೆನ್ಸ್ ಕೊಡುವುದಿಲ್ಲ. ಸ್ನೇಹಿತರೆ, ನೀವುಗಳೇನಾದರೂ ಮದ್ಯ ಸೇವಿಸಿ ವಾಹನವನ್ನು ಚಾಲನೆ ಮಾಡ್ತಾಯಿದ್ದೀರಾ?
ಅಥವಾ ಓವರ್ ಸ್ಪೀಡಾಗಿ ಏನಾದರೂ ವಾಹನ ಚಾಲನೆ ಮಾಡ್ತಾಯಿದ್ದೀರಾ? ಅಥವಾ ಮೊಬೈಲ್ ಫೋನ್ ಬಳಸುತ್ತಾ ವಾಹನ ಚಾಲನೆ ಮಾಡ್ತಾಯಿದ್ದೀರಾ? ದಯಮಾಡಿ ಈ ರೀತಿಯ ವಾಹನ ಚಾಲನೆಯನ್ನು ನಿಲ್ಲಿಸಿ. ನೀವುಗಳು ಮದ್ಯ ಸೇವಿಸಿ ವಾಹನ ಚಾಲನೆ ಮಾಡಬೇಡಿ, ಓವರ್ ಸ್ಪೀಡ್ನಲ್ಲಿ ವಾಹನ ಚಾಲನೆ ಮಾಡಬೇಡಿ, ಅಥವಾ ಮೊಬೈಲ್ ಫೋನ್ ಬಳಸುತ್ತಾ ವಾಹನ ಚಾಲನೆ ಮಾಡಬೇಡಿ, ಅಥವಾ ಹೆಲ್ಮೆಟ್ ಇಲ್ಲದೆ ವಾಹನವನ್ನು ತೆಗೆಯಲೇಬೇಡಿ ಮತ್ತು ಸೀಟ್ ಬೆಲ್ಟ್ ಇಲ್ಲದೆ ನಿಮ್ಮ ವಾಹನವನ್ನು ಯಾವುದೇ ಕಾರಣಕ್ಕೂ ಓಡಿಸಲೇಬೇಡಿ. ಈ ರೀತಿಯಲ್ಲಿ ನೀವೇನಾದರೂ ಹೋಗ್ತಾ ಯಾವುದಾದ್ರೂ ನಿಮ್ಮ ಮೇಲೆ ಅಥವಾ ನಿಮ್ಮ ವಾಹನದ ಮೇಲೆ ಫೈನ್ ಬಿದ್ದಿದ್ದರೆ ದಯಮಾಡಿ ಕೂಡಲೇ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಅಥವಾ ನಿಮ್ಮ ಹತ್ತಿರದ ಸಂಚಾರಿ ಪೊಲೀಸ್ ಠಾಣೆಗೆ ಹೋಗಿ ನೀವು ಬಂದಿರುವ ಮೆಸೇಜನ್ನು ತೋರಿಸಿ ಫೈನ್ ಕಟ್ಟಿ ರಸೀದಿಯನ್ನು ಪಡೆಯಿರಿ. ಸ್ನೇಹಿತರೆ, ಫೈನ್ ಕಟ್ಟಲು ಇನ್ನೂ ಒಂದು ತಿಂಗಳ ಕಾಲಾವಕಾಶ ಇದೆ, ದಯಮಾಡಿ ಹೋಗಿ ಫೈನ್ ಕಟ್ಟಿ. ಸ್ನೇಹಿತರೆ, ಎಲ್ಲ ತಂದೆ ತಾಯಿಗಳಲ್ಲಿ ನನ್ನದೊಂದು ಮನವಿ, ನಿಮ್ಮ ಅಪ್ರಾಪ್ತ ಮಕ್ಕಳೇನಾದ್ರು ಇದ್ದರೆ ಅವರ ಕೈಗೆ ಯಾವುದೇ ಕಾರಣಕ್ಕೂ ವಾಹನಗಳನ್ನು ಕೊಡಬೇಡಿ. ಅವರು ಬೈಕನ್ನು ಓಡಿಸುವಂತಿಲ್ಲ ಅಥವಾ ಕಾರನ್ನು ಸಹ ಚಾಲನೆ ಮಾಡುವಂತಿಲ್ಲ. ಏಕೆಂದರೆ ಅವರು ಇನ್ನೂ ಅಪ್ರಾಪ್ತ ವಯಸ್ಸಿನ ಮಕ್ಕಳು. ಭಾರತೀಯ ವಾಹನ ಕಾಯ್ದೆಯ ರೀತ್ಯ ನಿಮ್ಮ ಮಕ್ಕಳಿಗೆ ವಾಹನ ಚಾಲನೆ ಮಾಡಲು ಹದಿನೆಂಟು ವರ್ಷ ತುಂಬಿರಬೇಕು ಮತ್ತು ಅವರು ಸಂಬಂಧಿಸಿದ ಆರ್ ಟಿ ಒ ಆಫೀಸಿಂದ ಡ್ರೈವಿಂಗ್ ಲೈಸೆನ್ಸನ್ನು ಪಡೆದಿರಬೇಕು. ಈ ರೀತಿ ನಿಮ್ಮ ಮಕ್ಕಳೇನಾದರೂ ವಾಹನವನ್ನು ಚಾಲನೆ ಮಾಡಿದರೆ ಅದು ಬಾಲಾಪರಾಧ ತಡೆ ಕಾಯ್ದೆ ಅನ್ವಯ ಪ್ರಕರಣ ದಾಖಲಾಗುತ್ತದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಾಲನೆ ಮಾಡಲು ವಾಹನ ನೀಡಿದ ಪೋಷಕರು ಮತ್ತು ವಾಹನದ ಮಾಲೀಕರಿಗೆ ನ್ಯಾಯಾಲಯವು ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಬಹುದಾಗಿದೆ ಅಥವಾ ಅಂತಹ ಪೋಷಕರಿಗೆ ಮೂರು ವರ್ಷಗಳ ಸೆರೆವಾಸ ಶಿಕ್ಷೆಯನ್ನು ವಿಧಿಸಬಹುದಾಗಿದೆ. ದಯಮಾಡಿ ಹುಷಾರಾಗಿರಿ. ಈ ರೀತಿಯ ಅಪಘಾತಕ್ಕೆ ವಿಮಾ ಕಂಪನಿಗಳು ಯಾವುದೇ ಕಾರಣಕ್ಕೂ ನಿಮಗೆ ವಿಮೆಯನ್ನು ನೀಡುವುದಿಲ್ಲ. ನಿಮ್ಮ ಮನೆ ಮಠವನ್ನು ಮಾರಿ ಪರಿಹಾರ ನೀಡಬೇಕಾಗುತ್ತದೆ. ಸ್ನೇಹಿತರೆ, ಅಪಘಾತವಾಗಿದೆ, ನಾವು ಬಡವರು, ನಾವು ರೈತರು, ನಮಗೇನು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಕೋರ್ಟ್ನಲ್ಲಿ ಕೇಳುವುದಿಲ್ಲ. ಇಪ್ಪತ್ತೈದು ಸಾವಿರ ದಂಡವನ್ನು ಖಂಡಿತ ಹಾಕುತ್ತಾರೆ. ಈ ರೀತಿಯ ಅಪಘಾತಗಳನ್ನು ತಪ್ಪಿಸುವ ಸಲುವಾಗಿ ಅಪ್ರಾಪ್ತ ಮಕ್ಕಳಿಗೆ ಹೈಸ್ಕೂಲ್ಗಳಿಗೆ ಹೋಗಿ, ಕಾಲೇಜುಗಳಿಗೆ ಹೋಗಿ ಪೊಲೀಸರು ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಮಾಹಿತಿಯನ್ನು ಮೂಡಿಸುತ್ತಿದ್ದಾರೆ. ಶಾಲಾ ಕಾಲೇಜುಗಳಲ್ಲಿಯೂ ಸಹ ಶಿಕ್ಷಕರು ವಿದ್ಯಾರ್ಥಿಗಳಿಗೆ Traffic rules ಬಗ್ಗೆ ಹಾಗೂ ಅಪ್ರಾಪ್ತ ಮಕ್ಕಳು ವಾಹನವನ್ನು ಚಾಲನೆ ಮಾಡದೇ ಇರಲಿ ಎಂದು ಹೆಚ್ಚಿನ ಶಿಕ್ಷಣವನ್ನು ನೀಡಬೇಕಾಗಿದೆ. ಮಕ್ಕಳಿಗೆ ಟ್ರಾಫಿಕ್ ರೂಲ್ ಬಗ್ಗೆ ಹೆಚ್ಚಿನ ಶಿಕ್ಷಣದ ಅವಶ್ಯಕತೆ ಇದೆ. ಸ್ನೇಹಿತರೆ, ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಇದು ಶೈಕ್ಷಣಿಕ ಉದ್ದೇಶಗಳಿಗಾಗಿ ಮಾತ್ರ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಕಾಲೇಜು ಮಕ್ಕಳು ಹಾಗೂ ಹೈಸ್ಕೂಲ್ ಮಕ್ಕಳು ತ್ರಿಬಲ್ ರೈಡಿಂಗ್ ಹೋಗುವುದು ಹಾಗೂ ವಾಹನ ಚಾಲನೆ ಮಾಡುವುದು ಹೆಚ್ಚಾಗಿದೆ. ಇದರ ಬಗ್ಗೆ ಪೋಷಕರು ಗಮನ ಹರಿಸಿ ಮತ್ತು ಶಾಲಾ ಕಾಲೇಜಿನ ಶಿಕ್ಷಕರು ಸಹ ಗಮನ ಹರಿಸಿ, ಪೊಲೀಸರ ಕೈಗೆ ಬಿದ್ದಲ್ಲಿ ಮಾತ್ರ ಅವರ ಮೇಲೆ ಪ್ರಕರಣ ದಾಖಲಾಗುವುದು ಖಂಡಿತ.